Hello warriors, good morning. So ಇವತ್ತು ಇಮಿಡಿಯೇಟ್ಲಿ ನಾನು ಬಂದಿರೋದು ಯೂಟ್ಯೂಬ್ ಚಾನೆಲಲ್ಲಿ. First of all Navadisha coaching class YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ನೀವು ಥಂಬ್ನೇಲ್ ನೋಡಿದಿರಿ, ಇವಾಗ ಬಿಗ್ ಬಿಗ್ ಅಪ್ಡೇಟ್ ಇದೆ, ಬ್ರೇಕಿಂಗ್ ಅಪ್ಡೇಟ್ ಇದೆ. ಇವತ್ತು RRB Group D court ಕೇಸಲ್ಲಿ ಇವತ್ತು ನೆಕ್ಸ್ಟ್ ಹಿಯರಿಂಗ್ ಇತ್ತು, ಇವತ್ತಿಂದ ಹಿಯರಿಂಗ್ ಡೇಟ್ ಇತ್ತು. ಆದರೆ ಕೋರ್ಟಲ್ಲಿ ಇವತ್ತು ಕೇಸ್ ಏನಂತ ಆರ್ಡರ್ ಬಂದಿದೆ, case has been dismissed. So first ನೋಡ್ಕೋರಿ, it is a very big update, big update ಇದೆ ಇದು. ಕೇಸ್ ರದ್ದು ಆಗಿದೆ, ಕೇಸ್ ರದ್ದಾಗಿದೆ ಅಂತ ಹೇಳಿದ್ದಾರೆ. Case has been dismissed. Okay, case has been dismissed, case dismissed ಆಗಿದ್ದಾರೆ. ಓಕೆ, ಸೊ ಏನು ಹೇಳಿದ್ದಾರೆ ಇವತ್ತು ITIದವ್ರದ್ದು ಏನಿತ್ತಲ್ಲ, ಅವ್ರ ಏನು ಕೇಸ್ ಇತ್ತು, ಇವತ್ತಿನ ಕೇಸ್ ನೆಕ್ಸ್ಟ್ ಹಿಯರಿಂಗ್ ಇತ್ತು. ಲಾಸ್ಟ್ ಕೇಸಲ್ಲಿ ಆರ್ಡರ್ ರಿಸರ್ವ್ಡ್ ಅಂದಿತ್ತು. ಸೊ ಇವತ್ತಿನ ಹಿಯರಿಂಗ್ ಡೇಟಲ್ಲಿ ಅವ್ರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂದರೆ ಕೇಸ್ ಹ್ಯಾಸ್ ಬಿನ್ ಡಿಸ್ಮಿಸ್ಡ್. ಇದ್ರ ಮೀನಿಂಗ್ ಅಂದ್ರೆ ಏನು, ಅರ್ಥ ಏನು? ಇಲ್ಲಿ ಕೇಸ್ ಹಾಕಿದವ್ರು ಯಾರು? ITIದವ್ರದ್ದು, ಅವ್ರ ಪಿಟಿಷನರ್. ಅವ್ರದ್ದು ಕೇಸ್ ಏನು ಹಾಕಿದರು ಆ್ಯಕ್ಚುಲಿ ಅವ್ರಿಗೆ ಎಲಿಜಿಬಿಲಿಟಿ ಓನ್ಲಿ ಟೆಕ್ನಿಕಲ್ ಪೋಸ್ಟಿಗೆ ಬರೀ ITIದವ್ರಿಗೆ ಅಷ್ಟೇ ಎಲಿಜಿಬಲ್ ಮಾಡಬೇಕಂತ ಇತ್ತು. ಶಾರ್ಟ್ ನೋಟಿಸಲ್ಲಿ ಕೊಟ್ಟಿದ್ರಿ ನೀವು RRBದವ್ರು ಅನ್ಕಸಿಂದ ಹೇಳಿದ್ರು. ಅದೇ ಕೇಸ್ ಇವಾಗ ಕ್ಯಾಟ್ ಏನು ಮಾಡಿದ್ದಾರೆ, ಇಲ್ಲ ನಿಮ್ಮ ಕೇಸನ್ನು ನಾವು ಡಿಸ್ಮಿಸ್ ಮಾಡಿದ್ದೀವಿ, ನೀವು ಏನು ಹೇಳ್ತಾ ಇದ್ದೀರಾ ಆ ಕೇಸ್ ಇಲ್ಲಿ ಸ್ಟ್ಯಾಂಡ್ ಆಗಂಗಿಲ್ಲ. ಸೊ ಎಲ್ಲ ನಾವು ವಿಚಾರ ಮಾಡಿಕಸಿಂದ ಈ ಕೇಸನ್ನು, ನಿಮ್ಮದು ಕೇಸನ್ನು ಅವ್ರೇನು ಪಿಟಿಷನರ್ಸ್ ಇದ್ದಾರಲ್ಲ ಆ ಕೇಸನ್ನು ರದ್ದು ಮಾಡಿಬಿಟ್ಟಿದ್ದಾರೆ. ಫೈನ್. ಸೊ ಫೈನಲ್ ಅಪ್ಡೇಟ್ ಇವಾಗ ಏನಿದೆ ಅಂದರೆ, ಅದೇನು ನೋಟಿಸಲ್ಲಿ RRBದು ಏನು ನೋಟಿಸ್ ಇದೆ ಅಲ್ಲ, ಅದೇ ನೋಟಿಸು ವ್ಯಾಲಿಡ್ ಆಗಿರುತ್ತದೆ. ಅಂದರೆ ಏನು, ಇಬ್ಬರು 10th ಮತ್ತು ITI ಆ ಪೋಸ್ಟ್ಗಳಿಗೆ 10th ಮತ್ತು ITI ಇಬ್ಬರು ಎಲಿಜಿಬಲ್ ಇದ್ದಾರೆ. ಸೊ 10thದವರು ಎಲಿಜಿಬಲ್ ಪೋಸ್ಟಲ್ಲಿ ಎಲಿಜಿಬಲ್ ಇರ್ತಾರೆ, ITIದವರು ಎಲಿಜಿಬಲ್ ಇರ್ತಾರೆ. ಫೈನ್. ಸೊ ಕೋರ್ಟಲ್ಲಿ ಇವಾಗ ಟೋಟಲಿ ಡಿಸ್ಮಿಸ್ ಮಾಡಿಬಿಟ್ಟಿದ್ದಾರೆ. ಇನ್ನು ಮುಂದೆ ಕೋರ್ಟ್ ಕೇಸಲ್ಲಿ ಹೈಕೋರ್ಟಲ್ಲಿ ಸ್ಟೇ ಇತ್ತು, 13ನೇ ನವೆಂಬರ್ ತನಕ ಸ್ಟೇ ಇತ್ತು. ಮತ್ತು ಕ್ಯಾಟಲ್ಲಿ ಇವತ್ತು 12ನೇ ತಾರೀಕಿಗೆ ಒಂದು ಕೇಸ್ ಹಿಯರಿಂಗ್ ಇತ್ತು, ಇದ್ರದ್ದು ಡೇಟ್ ಕೊಟ್ಟಿದ್ರು. ಇಲ್ಲಿ ಡಿಸ್ಮಿಸ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಇವಾಗ ಇದು ಡಿಸ್ಮಿಸ್ ಆಗಿಬಿಟ್ಟಿದೆ ಅಂದರೆ ಇದೇ ಆರ್ಡರ್ ಕಾಪಿ ಇದನ್ನು ಡಿಸ್ಮಿಸ್ ಮಾಡಿರೋದಂದ್ರೆ ಏನು, ಇವ್ರು ಏನು ITIದವ್ರು ಕೇಸ್ ಮಾಡಿದ್ರಲ್ಲ ಆ ಕೇಸನ್ನ ನಾವು ಡಿಸ್ಮಿಸ್ ಮಾಡ್ತಾ ಇದ್ದೀವಿ ಅಂತ ಜಡ್ಜ್ ಅವ್ರು ಹೇಳ್ಬಿಟ್ಟಿದ್ದಾರೆ. ಸೊ ಈ ಕೇಸಲ್ಲಿ ಏನು ವ್ಯಾಲಿಡ್ ಇಲ್ಲ. ಸೊ ಈ ಕೇಸಲ್ಲಿ ಏನು ಅಂತ ನಾವು ತೀರ್ಮಾನ ಕೊಡುವಂಥ ಸಾಧ್ಯವೇ ಇಲ್ಲ. ಸೊ ಅವ್ರು ಏನಿದೆ ಇವಾಗ RRB ಇದೆ ಏನು ನೋಟಿಸ್ ಇದೆ ಅದನ್ನೇ ನಾವು ಲೀಗಲ್ ಆಗಿ ಮಾಡ್ಕೋತೀವಿ. ಈ ಕೇಸ್ ನಮ್ಮ ಮುಂದೆ ಏನು ನಿಲ್ಲಂಗಿಲ್ಲ. So it has been dismissed. So ಇವಾಗ ಅವ್ರಿಗೆ ಏನು ಚಾನ್ಸ್ ಇಲ್ಲ. ಅವ್ರು ಏನು ಮಾಡ್ಬೋದು ಜಾಸ್ತಿ ಅಂದರೆ ಹೈಕೋರ್ಟ್ಗೆ ಹಾಕ್ತಾರೆ, ಹೈಕೋರ್ಟ್ ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ಗೆ ಹಾಕ್ತಾರೆ. ಸೊ ಆ ತೀರ್ಮಾನದಲ್ಲಿ ಹೇಳ್ತೀನಿ ನನಗೆ. ಸೊ ಹೈಕೋರ್ಟ್ಗೆ ಹಾಕಿ, ಇವಾಗ ಲೋವರ್ ಕೋರ್ಟ್ದಿಂದ ಹೈಕೋರ್ಟ್ಗೆ ಹಾಕಿ ಹೈಕೋರ್ಟ್ದವರೇ ಲೋವರ್ ಕೋರ್ಟ್ದ ಡಿಸಿಷನ್ ತಪ್ಪಿದೆ ಅಂತ ಹೇಳೋದು ಭಾಳ ಕಡಿಮೆ ಚಾನ್ಸಸ್ ಯಾವಾಗಲೂ. ಯಾಕಂದರೆ ಇವರು ಆನರಬಲ್ ಏನು ಜಡ್ಜ್ ಇರ್ತಾರಲ್ಲ ಕ್ಯಾಟ್ದವರು, ಅವ್ರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂದರೆ ಎಲ್ಲ ಆಸ್ಪೆಕ್ಟ್ಸ್ ಅಲ್ಲಿ ನೋಡಿದ ಕಸಿಂದ ತೀರ್ಮಾನ ಕೊಟ್ಟಿರ್ತಾರೆ. ಆ ತೀರ್ಮಾನ ಏನು ತಪ್ಪಿರುತ್ತೆ ಅನ್ಕಸಿಂದ ಬೇರೆ ಕೋರ್ಟ್ಗೆ ಹೋಗ್ರಿ ನೀವು, ಸುಪ್ರೀಂ ಕೋರ್ಟ್ ಹೋಗ್ಲಿ, ಚಾನ್ಸಸ್ ತುಂಬಾ ಕಡಿಮೆ ಇದೆ, ನೆಗ್ಲಿಜಿಬಲ್ ಚಾನ್ಸಸ್ ಇದಾವಕ್ಕೆ ಆ ಕೋರ್ಟಲ್ಲಿ ಹೋಗಿ ಕಸಿಂದ ಮತ್ತೆ ಕೇಸ್ ಸ್ಟೇ ಆಗುತ್ತೆ ಅನ್ಕಸಿಂದ. ಸೊ ಇವಾಗ ಏನ್ ಮಾಡ್ತಾರೆ, ಇದೇನ್ ಕೋರ್ಟ್ ಕೇಸ್ ಡಿಸ್ಮಿಸ್ ಮಾಡಿದ್ದಾರೆ ಜಡ್ಜ್ ಅವರು, ಅದನ್ನು ಆರ್ಡರ್ ಕಾಪಿನ ಹೋಗಿ ಇವಾಗ ಹೈಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡ್ತಾರೆ ಇವರೇ. ಸೊ ಇಲ್ಲಿ ಏನ್ ಸ್ಟೇ ಇದೆ ಅಲ್ಲ, ಆ ಸ್ಟೇ ಓಪನ್ ಆಗಿಬಿಡುತ್ತೆ, ಸ್ಟೇ ತೆಗೆದು ಬಿಡ್ತಾರೆ ಅವರು. ಸ್ಟೇ ತೆಗೆದ್ಬಿಟ್ಟಿದ್ದಾರೆ. ಆದ ನಂತರ RRB ಇವಾಗ ಫ್ರೀ ಇದೆ. ಸೊ 17ನೇ ನವೆಂಬರ್ಗೆ ಎಕ್ಸಾಮ್ ಆಗಬೇಕಾಗಿತ್ತು ಫಸ್ಟ್ ಆಫ್ ಆಲ್. ಆದರೆ ಇವಾಗ ಇವತ್ತು 12ನೇ ತಾರೀಕು. ಸೊ 10 ದಿನ ಮುಂಚಾನೆ ಸಿಟಿ ಇಂಟಿಮೇಷನ್ ಕೊಡಬೇಕಾಗಿತ್ತು. ಸೊ ಮೊದಲು ನಾನು ಹೇಳಿದ್ದೆ, ಸೊ ಆಲ್ರೆಡಿ 17ನೇ ತಾರೀಕು ಆಗಕ್ಕೆ ಚಾನ್ಸ್ ಇಲ್ಲ, 10 ದಿನ ಮುಂಚೆನೇ ಅವ್ರು ಸಿಟಿ ಇಂಟಿಮೇಷನ್ ಕೊಡ್ತಾರೆ. ಸೊ ಇವಾಗ ಕಾಯ್ದು ನೋಡ್ಬೇಕು ನಾವು ಇವಾಗ RRBದವ್ರು ಫ್ರೆಶ್ ಡೇಟ್ ಯಾವಾಗ ಕೊಡ್ತಾರಂತ. ಆದರೆ ಇವಾಗ ಕೋರ್ಟ್ ಕೇಸದ ಏನೇನು ಅಪ್ಡೇಟ್ ಇದಾವಲ್ಲ ಅದ್ರ ಮಾತ್ರ ಸಾಲ್ವ್ ಆಗಿಬಿಟ್ಟಿದೆ. ಇವಾಗ ಇವ್ರು ಏನು ಮಾಡೋಕೆ ಚಾನ್ಸು ಇಲ್ಲ, ಜಾಸ್ತಿ ಮಾಡಿ ಹೈಕೋರ್ಟ್ಗೆ ಹಾಕ್ತಾರೆ, ಆದರೆ ಸುಪ್ರೀಂ ಕೋರ್ಟ್ಗೆ ಹಾಕ್ತಾರೆ. ಈ ಥರಲ್ಲಿಯೂ ಏನೂ ಚಾನ್ಸಸ್ ಇಲ್ಲಕ್ಕೆ ಆಗೋದು. ಸೊ ಲಾಸ್ಟ್ ಟೈಮ್ ನಾನು ಇದನ್ನೇ ಹೇಳಿದ್ದೇನೆ ಕಿ ಡೆಫಿನೆಟ್ಲಿ RRBನೇ ಗೆದ್ದು ಗೆಲ್ಲುತ್ತೆ ಅಂತ ಕೇಸಿನ ಹೇಳಿದ್ ಬಿಟ್ಟಿದ್ದೆ ನಾನು. ಸೊ ಸೇಮ್ ಅದೇ ಥರ ಯಾವುದೋ ಒಂದು ಹೇಳಿದ್ದೀವಂತ ನಾನು ಯಾವುದೋ ಒಂದು ಹಿಂದೆ ಒಂದು ಅದಕ್ಕೆ ಪ್ರೂಫ್ ಇದ್ದೇ ಇರುತ್ತೆ, ಸುಮ್ಮನೆ ಬಂದ್ ಕಸಿನ ಹೇಳಂಗಿಲ್ಲ ನಾನು. ಸೊ ಲಾಸ್ಟ್ ವಿಡಿಯೋದಲ್ಲೂ ನಾನು ಇದನ್ನೇ ಹೇಳಿದ್ದೆ, 90% 99% ಏನಿದೆ 10th ಮತ್ತು IIT ಇಬ್ರಿಗೂ ಚಾನ್ಸ್ ಕೊಟ್ಟೇ ಕೊಡ್ತಾರೋ, RRB ಕಡೆನೇ ಜಡ್ಜ್ ತೀರ್ಮಾನ ಕೊಡ್ತಾನಂತ ಜಡ್ಜ್ ಅವರು RRB ಕಡೆನೇ ಕೊಡ್ತಾರೆ ಅಂತ ಕಸಿನ ಹೇಳ್ತಾ ಇದ್ರು. ಓಕೆ, ಸೊ ಅದಕ್ಕೆ ನಾನು ಹೇಳ್ತಾ ಇರೋದು ಇವಾಗ ಇಬ್ರು ಎಲಿಜಿಬಲ್ ಇದ್ದಾರೆ. ಸೊ ಡೇಟ್ಸ್ ಇವಾಗ ಯಾವಾಗ ಬರುತ್ತೆ RRB ಮ್ಯಾಗ ಡಿಪೆಂಡ್. ಅವ್ರು ಇನ್ನ ಆಲ್ರೆಡಿ ಸಿಟಿ ಇಂಟಿಮೇಷನ್ ಕೊಡಕ್ಕೆ RRB ready ಇತ್ತು. ಸೊ ಆದರೆ ಸ್ಟೇ ಇದೆ ಅನ್ಕಸಿನ ಅವ್ರಿಗೂ ವೇಟ್ ಮಾಡಬೇಕಾಗಿತ್ತು. ಸೊ ಅವ್ರಿನ್ ವೇಟ್ ಮಾಡಂಗಿಲ್ಲ RRBದವ್ರು. ಸೊ ನಾನು ಹೇಳ್ತಾ ಇರೋದು ಎಲ್ಲ ಅಭ್ಯರ್ಥಿಗಳಿಗೆ ಸ್ಟಾರ್ಟ್ ಮಾಡ್ರಿ. ಸೊ ಈ ಸಿಟಿ ಇಂಟಿಮೇಷನ್ ಸ್ಲಿಪ್ ಯಾವಾಗ ಬೇಕಾಗ ಫ್ರೆಶ್ ಡೇಟ್ಸ್ಗಳು ಕೊಡ್ಬೋದು ಅವರು. ಈ ವಾರ ಮುಂದಿನ ವಾರ ಯಾವಾಗ ಬೇಕಾಗ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅವ್ರ ರಿಕ್ರೂಟ್ಮೆಂಟ್ ಪ್ರೊಸೆಸ್ಗಳು ಚಾಲೂ ಮಾಡಿಬಿಡ್ತಾರೆ. ಸೊ ಇಲ್ಲಿ ಮಟ್ಟ ಇವಾಗ ಈ ಕೋರ್ಟ್ಗೋಸ್ಕರ ಅವ್ರು ನಿಂತಿದ್ರು ಎಲ್ಲ ಪ್ರೊಸೆಸ್ಗಳು ಮತ್ತೆ RRBಗಳು ಸ್ಟಾರ್ಟ್ ಮಾಡ್ತಾರೆ. ಸೊ ಅಭ್ಯರ್ಥಿ ಆಲ್ the students, ನಾ ಏನೇ ಹೇಳ್ಬೇಕಂದ್ರೆ ಸ್ಟಾರ್ಟ್ ಮಾಡ್ರಿ. ಕೇಸ್ ಮತ್ತು ಕೋರ್ಟದ ಕೇಸ್ ಮಾತ್ರ ಈ ಥರ ಸಾಲ್ವ್ ಆಗಿಬಿಟ್ಟಿದೆ ಇವಾಗ, ಇದರಲ್ಲಿ ಏನೂ ಸ್ಕೋಪ್ ಇಲ್ಲ, ಇನ್ನು ಮುಂದೆ ಎಕ್ಸಾಮ್ ನಡೆದೇ ನಡೆಯುತ್ತೆ. ಸೊ ಅದ್ರಗೋಸ್ಕರ ಇಷ್ಟೇ ಹೇಳಬೇಕಾಗಿತ್ತು ಇನ್ಫಾರ್ಮೇಷನ್. ಸೊ ನವದಿಶಾ ಕೋಚಿಂಗ್ ಕ್ಲಾಸಲ್ಲಿ SSC GD RRB Group ಡಿಗೋಸ್ಕರ ನಾವು ಅಡ್ಮಿಷನ್ಸ್ ಓಪನ್ ಮಾಡಿದ್ದೀವಿ. ಸೊ ನಮ್ಮ ಸುಮಾರವಾಗಿ ವೀಡಿಯೋಸ್ಗಳು ನೋಡ್ಬೋದು ನೀವು, ನಮ್ಮ ಲೆಕ್ಚರ್ ಯಾವ ಕ್ವಾಲಿಟಿದಾಗಿರ್ತಾವೆ ಅನ್ಕಸಿಂದ. RRB ಇವತ್ತು ನಾನು ನಿನ್ನೆನೇ SSC CHSL ಎಕ್ಸಾಮ್ದು ಒಂದು ಎಕ್ಸ್ಪೆಕ್ಟೆಡ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿರಿ. RRB Group D previous 5 year questions ಅದನ್ನು ಸಾಲ್ವ್ ಮಾಡಿದ್ದೀನಿ. ಮತ್ತು ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನೆಲ್ ಇದೆ, ಆ ಚಾನೆಲ್ನಲ್ಲಿ ಬೇರೆ ಸಬ್ಜೆಕ್ಟ್ಸ್ಗಳು ನೀವು ರೀಸನಿಂಗ್ ಆಯಿತು, GK ಆಯಿತು, ಮತ್ತು ಇದ್ರದ್ದು ಇಂಗ್ಲೀಷ್ ವೀಡಿಯೋಸ್ಗಳು ನೋಡ್ಬೋದು. ಸೊ ಏನಾದರೂ ಎನ್ಕ್ವೈರಿ, ಅಡ್ಮಿಷನ್ಗೋಸ್ಕರ ಎನ್ಕ್ವೈರಿ ಬೇಕಾದ್ರೆ ಈ ನಂಬರ್ಗೆ ಫೋನ್ ಮಾಡಿರಿ. So that's it. Take care warriors, all the best. Start ಮಾಡ್ರಿ ಇವಾಗ ಪ್ರಿಪ್ರೇಷನ್ ಹೇಳ್ಕೊತು ಇದನ್ನ ಇಲ್ಲೇ ಮುಗಿಸ್ತೀನಿ. ಇಮಿಡಿಯೇಟ್ಲಿ ನಾವು ಇವಾಗ ಇವತ್ತು ನಡೀತಾ ಇರೋ CHSL exam review analysis ಕೂಡ ತೊಗೊಂಬರ್ತಾ ಇದ್ದೀವಿ. ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಅದರ ಅನಾಲಿಸಿಸ್ ಕೂಡ ಇಮಿಡಿಯೇಟ್ಲಿ ಶಿಫ್ಟ್ ಆದ ನಂತರ ನಾವು ಕೊಟ್ಬಿಡ್ತೀವಿ. Fine, thank you.